ನಮಸ್ತೆ ಎಲ್ರಿಗೂ, ನಾನ್ ನಿಮ್ಮ Kannada Mestru Kannada Mestru YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ಆ ಮನುಷ್ಯನಿಗೆ ದೇವರು ಸಹಜವಾಗಿ ಏನೆಲ್ಲ ಒಂದು ಆ ಏನು ವಿದ್ಯೆಯನ್ನು ಕೊಟ್ಟೇ ಇರ್ತಾನೆ, ಒಂದು ಪ್ರತಿಭೆ ಅನ್ನೋದು ಇದ್ದೇ ಇರುತ್ತೆ. ಒಬ್ಬರಿಗೆ ಹಾಡೋದು ಇಷ್ಟ, ಒಬ್ರಿಗೆ ಕುಣಿಯೋದು ಇಷ್ಟ, ಒಬ್ಬರಿಗೆ ನಟನೆ ಇಷ್ಟ. ಹೀಗೆ ಅವಕಾಶಗಳು ಆ ಬರೋದಿಲ್ಲ. ಅವಕಾಶಗಳು ಬಂದಾಗ ಅದನ್ನ ಬಾಚಿ ತಪ್ಕೋಬೇಕು ಅಂತ ಹೇಳಿ ಅಂತ ಅವಕಾಶಗಳನ್ನ ನಿಮಗೆ ಕೊಡೋದಕ್ಕೆ ಒಬ್ಬ ಸೂಕ್ತವಾದ ವ್ಯಕ್ತಿ ನಮ್ಮ ಹತ್ರ ಇದ್ದಾರೆ. ಸಾಕಷ್ಟು ಧಾರಾವಾಹಿಗಳಲ್ಲಿ, ಚಲನಚಿತ್ರಗಳಲ್ಲಿ ಅಭಿನಯವನ್ನ ಮಾಡಿರುವಂತ ಸಾಕಷ್ಟು ಅನುಭವಗಳುವಂತ ಆ, ನೀವು ಇತ್ತೀಚೆಗಷ್ಟೇ ಸನ್ನಿಧಿ ಸಿನಿ ಇನ್ಸ್ಟಿಟ್ಯೂಟ್ ನಡೆಸ್ತಿರುವಂತ ಮಾಲೀಕರಿದ್ದಾರೆ. ಅವರಿಗೆ ನಮ್ಮ ಚಾನೆಲ್ಗೆ ಸ್ವಾಗತ. ಸರ್, ಒಂದಿಷ್ಟು ನಮ್ಗೆ ಪರಿಚಯ ಮಾಡಿಕೊಡಿ ನಮ್ಮ ಚಾನೆಲ್ ಮೂಲಕ. ಆ, ಏನ್ ಹೇಳಕ್ ಇಷ್ಟಪಡ್ತೀರಿ?
ಹಾಯ್ ಎಲ್ಲರೂ ನಮಸ್ಕಾರ. ಯಾರು ನಮ್ಮ ಯೂಟ್ಯೂಬ್ ಚಾನಲ್, ನಮ್ಮ ಸ್ನೇಹಿತರು ಯೂಟ್ಯೂಬ್ ಚಾನಲ್ Kannada Mestru ಯಾರು ನೋಡ್ತಾ ಇದ್ದೀರಾ, ಫಸ್ಟ್ ನೋಡಿದ ತಕ್ಷಣ ಇಮಿಡಿಯೇಟ್ ಆಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪಬ್ಲಿಸಿಟಿ ಸಪೋರ್ಟ್ ಮಾಡಿ ಅಂತ ಈ ಮೂಲಕ ಹೇಳ್ಕೊಳ್ತಾ, ನನ್ನ ಹೆಸರು ಅರವಿಂದ್ ಅಂತ, ಸಿನಿಮಾ ಮತ್ತು ಧಾರಾವಾಹಿ ಕಲಾವಿದ. ಇನ್ನೂರ ಐವತ್ತಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟನೆ ಮಾಡಿದೀನಿ. ಹಲವಾರು ಸೀರಿಯಲ್ಗಳಲ್ಲಿ ನಾನು ಪ್ರೊಡಕ್ಷನ್ ಮ್ಯಾನೇಜರ್ ಕೆಲಸ ಮಾಡಿದೀನಿ. ಬ್ರಹ್ಮಗಂಟು, ಏಟಿ ಎದುರಿಟ್ಟು, ದೇವಯಾನಿ, ಗೌರಿಪುತ್ರ ಗಯಳು, ಹಿಟ್ಲರ್ ಕಲ್ಯಾಣ, ಮನಸ್ಸಲ್ಲೆಲ್ಲ ನೀನೆ, ಹಲವಾರು ಧಾರಾವಾಹಿ ನಾನು ತುಂಬಾ ಮ್ಯಾನೇಜರ್ ಕೆಲಸ ಮಾಡಿದೀನಿ. ತುಂಬಾ ಜನಕ್ಕೆ ಸೀರಿಯಲ್ ಅಲ್ಲಿ ಆಕ್ಟಿಂಗ್ ಮಾಡ್ಬೇಕು, ಸಿನಿಮಾದಲ್ಲಿ ನಟನೆ ಮಾಡ್ಬೇಕು ಅನ್ನೋ ಆಸಕ್ತಿ ಇರುತ್ತೆ. ಬಟ್ ಎಲ್ಲಿ ಹೋಗ್ಬೇಕು, ಯಾರು ಮೀಟ್ ಮಾಡೋದು ಅಂತ ಕೆಲವ್ರಿಗೆಲ್ಲ ಗೊತ್ತಿರಲ್ಲ. ಅದೇ ಉದ್ದೇಶಕ್ಕೆ ಅತಿ ಅತಿ ಕಡಿಮೆ ಬೆಲೆಯಲ್ಲಿ ನಾವು ಆಕ್ಟಿಂಗ್ ಎಲ್ಲ ಕಲಿಸ್ತೀವಿ. ಫಸ್ಟ್ ಆಕ್ಟಿಂಗ್ ಎಲ್ಲ ಕಲ್ಸ್ಬೇಕು, ಬೇಸ್ಮೆಂಟ್ ಎಲ್ಲ ಕರೆಕ್ಟ್ ಆಗಿ ಹಾಕಿದ್ರೆ ಆಮೇಲೆ ಸಿನಿಮಾ ಧಾರಾವಾಹಿನೆಲ್ಲ ನಟನೆ ಮಾಡಕ್ಕೆ ಫುಲ್ ಈಸಿ ಈಸಿ ಆಗುತ್ತೆ. ಅದೇ ಉದ್ದೇಶಕ್ಕೆ ಅತಿ ಕಡಿಮೆ ನಾವೇ ಆಕ್ಟಿಂಗ್ ಎಲ್ಲ ಕಲಿಸಿ ಕರ್ನಾಟಕದಲ್ಲಿ ಮೂವತ್ತರಿಂದ ನಲವತ್ತು ಧಾರಾವಾಹಿಗಳು ನಡೀತಾ ಇದೆ. ಯಾಕಂದ್ರೆ ನಾನು ಪ್ರೊಡಕ್ಷನ್ ಮ್ಯಾನೇಜರ್ ಆಗಿ ಕೆಲಸ ಮಾಡಿದ್ದೀನಿ ಎಲ್ಲಾ ಕಡೆ, ಅದರಿಂದ ಸ್ವಲ್ಪ ಪರಿಚಯ ಇರ್ತಾರೆ ಡೈರೆಕ್ಟರ್ ಇರ್ಬೋದು. ಯಾಕಂದ್ರೆ ನಮ್ಗೆ ಅವಕಾಶ ಮಾಡ್ಕೊಡೋದೆ ಒಬ್ಬ ಕಲಾವಿದನಿಗೆ ಡೈರೆಕ್ಟರ್ಗಳು, ಮತ್ತೆ co director, production manager, producers ಮತ್ತೆ ಸ್ನೇಹಿತರು ಸ್ವಲ್ಪ ಪರಿಚಯ ಮಾಡ್ಕೊಡ್ತೀವಿ. ನಾವು ಪರಿಚಯ ಮಾಡ್ಕೊಂಡ್ರೆ ನಿಮ್ಗೆ ಆಟೋಮೆಟಿಕ್. ಯಾಕಂದ್ರೆ ನಮ್ಗೆ ಇಲ್ಲಿ ಬಂದವ್ರಿಗೆ ಏನು ಗೊತ್ತಿಲ್ಲದೆ ಅವರು ಬಂದವರೆಲ್ಲ ಬಂದಿದ್ದಾರೆ, ಅವ್ರು ಹೀರೋ ಮಾಡಿದ್ದಾರೆ, ಹೀರೋಯಿನ್ ಮಾಡಿದ್ದಾರೆ, ಒಳ್ಳೊಳ್ಳೆ ಪಾತ್ರಗಳು ಮಾಡ್ತಾ ಇದ್ದಾರೆ. ನಿಮ್ಗೂ ಪರಿಚಯ ಮಾಡಿಸ್ಕೊಡ್ತೀನಿ, ಪರಿಚಯ ಮಾಡಿಸ್ಕೊಳ್ಳೋ ಜವಾಬ್ದಾರಿ ನಂದು. ದಯವಿಟ್ಟು ನೀವು ಪ್ರಯತ್ನ ಪಟ್ಟರೆ ಗೋಯಿಂಗ್ ಅಪ್. ಆಮೇಲೆ ಬಂದವ್ರಿಗೆಲ್ಲ ಅರವಿಂದ್ ಸರ್ ಹೀರೋ ಮಾಡಿಸ್ಬಿಡಿ ಸರ್, ನನ್ಗೆ ಹೀರೋಯಿನ್ ಮಾಡಿಸ್ಬಿಡಿ ಸರ್, ಕಂಟಿನ್ಯೂ ಪಾತ್ರ ಕೊಟ್ಬಿಡಿ ಅಂತ ಪ್ರಾಮಿಸ್ ಮಾಡಕ್ಕಾಗಲ್ಲ. ಯಾರು ಏನ್ ಬೇಕಾದ್ರೂ ಆಗ್ಬೋದು. ನಿಮ್ಮಲ್ಲಿ ಕಲೆ ಇದ್ರೆ ಹೀರೋನು ಆಗ್ತೀರಾ, ಹೀರೋಯಿನ್ ಆಗ್ತೀರಾ, ಮತ್ತೆ ಕಂಟಿನ್ಯೂಟಿ ಪಾತ್ರ ಸಿಗುತ್ತೆ. ಅದಕ್ಕೆ ಏನ್ ಬೇಕು ಪ್ರಯತ್ನ ನಾನು ಮುತುವರ್ಜಿ ವಹಿಸಿ ಇಲ್ಲಿ ಆಕ್ಟಿಂಗ್ ಕಲಿಸ್ತೀವಿ. ಯಾಕಂದ್ರೆ ಇಲ್ಲಿ ಆಕ್ಟಿಂಗ್ ಹೇಳ್ಕೊಡ್ತಾ ಇರೋರು ಕಡಿಮೆ ಅವರಲ್ಲ, ಅರೌಂಡ್ ಇನ್ನೂರ ಐವತ್ತು ಪಿಕ್ಚರ್ ಮಾಡಿರೋರು. ಯಾರು ಬ್ರಹ್ಮ ನಮ್ಮ ದೊಂಬರ ಕೃಷ್ಣ ಸುರೇಶ್ ಸರ್ ಇನ್ನೂರ ಐವತ್ತು ಪಿಕ್ಚರ್ಗೆ ಹೆಚ್ಚು ಮಾಡಿದ್ದಾರೆ. ಆಮೇಲೆ ರತ್ನಮಾಲಾ ಮೇಡಮ್ ಅವ್ರ ಚೈಲ್ಡ್ ಇದರಿಂದ ನಾವು ಆಕ್ಟಿಂಗ್ ಹೇಳ್ಕೊಡ್ತಾ ಇದಾರೆ. ಅಂತವ್ರ ಹತ್ರ ಎಲ್ಲ ನವರಸಗಳು ಆಕ್ಟಿಂಗ್ ಎಲ್ಲ ಕಲ್ತ್ರೆ ಇಲ್ಲಿ ಗೋಯಿಂಗ್ ಅಪ್. ಬನ್ನಿ, ನಿಮ್ಗೆ ಏನ್ ಬೇಕು, ಸಿನಿಮಾದಲ್ಲಿ ಆಕ್ಟಿಂಗ್ ಮಾಡ್ಬೇಕಾ, ಸೀರಿಯಲ್ ಅಲ್ಲಿ ಆಕ್ಟಿಂಗ್ ಮಾಡ್ಬೇಕಾ, ಬನ್ನಿ. ನನ್ನ number double nine four five zero seven zero five three eight, double nine four five zero seven five three nine. ಹೆಚ್ಚಿನ ಡೀಟೇಲ್ ಬೇಕಾದ್ರೆ ಈ ನಂಬರ್ ಫೋನ್ ಮಾಡಿ, ನಮ್ಮ ಡೀಟೇಲ್ಸ್ ಎಲ್ಲ ಕಳ್ಸ್ಕೊಡ್ತೀವಿ. ಇಷ್ಟ ಆದ್ರೆ ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಫಸ್ಟ್ ಇದನ್ನ ಸಬ್ಸ್ಕ್ರೈಬ್ ಮಾಡಿ, Kannada Mestru YouTube channel subscribe ಮಾಡಿ, ದಯವಿಟ್ಟು ಶೇರ್ ಮಾಡಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಆಲ್ the best sir, ನಿಮ್ಗೆ ಒಳ್ಳೇದಾಗ್ಲಿ ನಿಮ್ಮ ಚಾನಲ್ಗೆ.
ಸರ್ ಒಂದೊಳ್ಳೆ ಮಾತನ್ನ ಹೇಳಿದ್ರು, ಎಷ್ಟು ಸುಲಭವಾಗಿ ಅದು ಬಂದರೆಲ್ಲ ಹೀರೋ ಆಗಲ್ಲ, ಹೀರೋಯಿನ್ ಆಗಲ್ಲ ಅಂತ ಹೇಳಿ. ಪ್ರಯತ್ನ ಅನ್ನೋದು ನಮ್ಗಿರ್ಬೇಕು ಯಾವಾಗ್ಲೂ ಕೂಡ. ದೇವ್ರಿಗೆ ಬಿಟ್ಬಿಡ್ಬೇಕು. ಅಂದ್ರೆ ನಾವು ಫಸ್ಟ್ ಪ್ರಯತ್ನ ಮಾಡಿದ್ರೆ ಫಲಾಪೇಕ್ಷೆ ದೇವರಿಗೆ ಬಿಡ್ಬೇಕು ಅಂತ ಹೇಳಿ ಬನ್ನಿ, ಸಿನಿ ಇನ್ಸ್ಟಿಟ್ಯೂಟ್ಗೆ ಜಾಯಿನ್ ಆಗಿ ಹಾಡ್ತಿರೋ, ಕುಣಿತಿರೋ, ನಾಟ್ಯ ಮಾಡ್ತಿರೋ ಅಥವಾ ನೃತ್ಯ ಮಾಡ್ತಿರೋ, ಆಕ್ಟಿಂಗ್ ಮಾಡ್ತಿರೋ ಎಲ್ಲಾ ಆ ವಿಚಾರಗಳನ್ನ ಕುರಿತು, ಅಂದ್ರೆ ಒಂದೇ ಕಡೆ ಎಲ್ಲ ಸಿಗೋದು ಬಹಳ ಅಪರೂಪ. ಇಲ್ಲಿ ಸನ್ನಿಧಿ ಇನ್ಸ್ಟಿಟ್ಯೂಟ್ ನಲ್ಲಿ ಎಲ್ಲಾ ಕಡೆ ಆ, ಸಿಗುವ ದಿರುವುದನ್ನ ಇಲ್ಲಿ ಖಂಡಿತವಾಗಿ ಕೊಟ್ಟೆ ಕೊಡ್ತಿದ್ದಾರೆ. ಹಾಗಾಗಿ ಇವತ್ತು ನಾನು ನನ್ ಮಗಳನ್ನ ಈ ಸಿನಿ ಇನ್ಸ್ಟಿಟ್ಯೂಟ್ಗೆ ಡ್ಯಾನ್ಸ್ಗಾಗಿ ಸೇರ್ಸ್ಕೊಳ್ತಾ ಆ, ಸೇರ್ಸ್ಕೊಳ್ಳಿ ಅಂತ ಹೇಳಿ ಕೇಳ್ಕೊಳಕ್ ಬಂದಿದೀನಿ. ನಾವು ಸಾಕಷ್ಟು ಧಾರಾವಾಹಿಗಳಲ್ಲಿ, ಸಿನಿಮಾಗಳಲ್ಲಿ ಸರ್ ನೋಡಿದೀವಿ, ಸರ್ ಆಕ್ಟಿಂಗ್ ನೋಡಿದೀವಿ, ಎಷ್ಟು ಚೆನ್ನಾಗಿ ಆಕ್ಟ್ ಮಾಡ್ತಾರೆ ಅಂತ ಹೇಳಿ. ಟಿವಿಯಲ್ಲಿ ನೋಡೋದ್ ಬದಲಾಗಿ ನೇರವಾಗಿ ಇಲ್ಲೇ ಬನ್ನಿ, ನಿಮ್ಮ ಮಕ್ಕಳನ್ನ ಇಲ್ಲಿ ಸೇರಿಸಿ ನೀವು ಕೂಡ ಟಿವಿಯಲ್ಲಿ ಮಿಂಚಬಹುದು. ಹ್ಮ್ ಗೊತ್ತಿಲ್ಲ ಯಾರು ಏನ್ ಆಗ್ತಾರೆ ಅಂತ ಹೇಳಿ. ಹಾಗಾಗಿ ಒಂದ್ ಒಳ್ಳೆ ಅವಕಾಶ ಬಂದಾಗ ಅದನ್ನ ಬಾಚಿ ತಪ್ಕೋಬೇಕು ಅನ್ನೋದು ಆ, ನಮ್ಮ ಅಲ್ವಾ ಸರ್?
ಖಂಡಿತ ಸರ್, ಖಂಡಿತ.
ಹಾ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ಆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಚಾನೆಲ್ ನ ಲೈಕ್ ಕೊಡಿ, ಶೇರ್ ಮಾಡಿ. ನಮಸ್ಕಾರ.